ಆಕ್ಚುಲಿ ನಿಮಗೂ ಸಂಗೀತ ಅವ್ರಿಗೂ ಜಗಳ ಆಗಿದ್ದು ಎಲ್ಲಿ ಸ್ಟಾರ್ಟ್ ಆಯ್ತು?
ಜಗಳ ಅಂತ ಬಂದರೆ ಭಿನ್ನಾಭಿಪ್ರಾಯಗಳು ಎರಡನೇ ವಾರದಲ್ಲೇ ಶುರುವಾಯಿತು. ಮೊದಲನೇ ವಾರ ಅಸಮರ್ಥರಾಗಿದ್ದಾಗ ನಾವೆಲ್ಲರೂ ಚೆನ್ನಾಗೇ ಇದ್ವಿ. ಅದಾದಮೇಲೆ ಏನಾಯಿತು, ವಾರದ ಕೊನೆ ಅಂತ ಬಂದಾಗ ಒಂದು ಉತ್ತಮ ಮತ್ತು ಕಳಪೆ ಅಂತ ಕೊಡೋದು ಬರುತ್ತೆ. ಆ ಉತ್ತಮ ಕೊಡುವಂಥ ಸಂದರ್ಭದಲ್ಲಿ ಎಲ್ಲರೂ ನನ್ನ ಕೆಲಸವನ್ನು ಹೈಲೈಟ್ ಮಾಡಿ ಎಲ್ಲರೂ ನನಗೆ ಉತ್ತಮ ಅಂತ ಕೊಡ್ತಾರೆ. ಕೊಟ್ಟಾದಮೇಲೆ ಅವ್ರು ಅದನ್ನು ಜೀರ್ಣ ಮಾಡ್ಕೊಳ್ಳಲ್ಲ. ನಾನು ಅಷ್ಟೇ ಕಷ್ಟಪಟ್ಟಿದ್ದೆ, ನಾನು ವರ್ಕ್ ಮಾಡಿದ್ದೆ, ಯಾಕೆ ನನ್ನನ್ನು ನೋಟಿಸ್ ಮಾಡಲಿಲ್ಲ ಅಥವಾ ಯಾಕೆ ನನ್ನನ್ನು ರೆಕಗ್ನೈಸ್ ಮಾಡಲಿಲ್ಲ ಅಂತ ಹೋಗಿ ಅಳೋದು, ಬೇಜಾರು ಮಾಡ್ಕೊಳ್ಳೋದು ಇದೆಲ್ಲ ಮಾಡ್ತಾರೆ. ಬಟ್ ಆ ಸಮಯದಲ್ಲಿ ನಾನು ಅವ್ರನ್ನ ಒಂದು ಸಣ್ಣ ಹುಡುಗಿ ಏನೋ ಒಂದು ಯೋಚನೆ ಮಾಡ್ತಾಯಿದ್ದೆ ಬಿಡು ಅಂತ ಅಂದ್ಕೊಂಡಿದ್ದ ಕಾರಣದಿಂದ ನಾನೇ ಹೋಗಿ ಸಮಾಧಾನ ಮಾಡ್ದಂತಿದೆ. ಅದೇ ಕಾರಣಕ್ಕೆ ಟೊಮೆಟೊ ಕಟ್ ಮಾಡಿ ನನಗೆ ಬಟ್ಟೆ ಬರ್ದಿರೋವಂಥದ್ದು ಇದೆ. ಸೊ ಅಂದರೆ ಅದೊಂದು ಶಿಕ್ಷೆ ಆಯಿತು. ಸೊ ಹಾಗಾಯಿತು. ಜಗಳ ಮೊದಲನೇ ಎರಡನೇ ವಾರದಿಂದನೇ ಇದೆ, ಅಂದರೆ ಭಿನ್ನಾಭಿಪ್ರಾಯಗಳಿದೆ. ಬಟ್ ಯಾವಾಗೂ ಅದನ್ನು ದೊಡ್ಡದು ಮಾಡ್ಕೋಬೇಕು ಅಂತ ಅನಿಸ್ಲಿಲ್ಲ. ಯಾಕೆ ಅಂತಂದರೆ ನಮಗೆ ಫ್ರೆಂಡ್ಶಿಪ್ನ ಉಳಿಸ್ಕೋಬೇಕು ಅನ್ನೋದು ಮೂರು ಜನರಲ್ಲಿತ್ತು. ಸೊ ಹಾಗಾಗಿ ಉಳಿಸ್ಕೋಬೇಕು ಅಂತ ಇರೋವರೆಗೂ ಭಿನ್ನಾಭಿಪ್ರಾಯಗಳು ಏನೇ ಬಂದ್ರೂ ಸರಿ ಮಾಡ್ಕೋತಾ ಇದ್ವಿ. ಉಳಿಸ್ಕೋಬಾರ್ದು ಅಂತ ಅವ್ರ ಕಡೆಯಿಂದ ಬಂದಾಗ ನಾನು ಮಾತ್ರ ಉಳಿಸ್ಕೋಬೇಕು ಅನ್ನೋಂಥದ್ದು ಏನಿರುತ್ತೆ, ಸೊ ನಾನು ಅದನ್ನು ಇಗ್ನೋರ್ ಮಾಡ್ತೀನಿ.